ನಮಸ್ಕಾರ ಸ್ನೇಹಿತರೆ, ಹಿಂದಿನ ಕಾಲದ ಮನೆಗಳಲ್ಲಿ ಒಂದು ವಿಷಯ ನೀವು ಗಮನಿಸಬೇಕು. ಅದೇನು ಅಂದರೆ, ಮನೆಗೆ ಎರಡು ಬಾಗಿಲುಗಳು ಇರ್ತಾ ಇತ್ತು. ಕ್ರಮೇಣ ಅದು ಬದಲಾಗಿದೆ. ಮುಚ್ಚುವಾಗ ಎರಡು ಬಾಗಿಲುಗಳನ್ನು ಎಳೆದು ಹಾಕಬೇಕಿತ್ತು. ಹಾಗಾದರೆ ಈ ಮಾಹಿತಿನ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮ್ಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಸ್ನೇಹಿತರೆ, ಏನು ಇದರ ವಿಷಯ ನೋಡೋಣ. ಅನೇಕ ವಿಷಯಗಳು ಇಂದಿಗೂ ಹಾಗೂ ಹಿಂದಿನ ಕಾಲಕ್ಕೂ ಸಾಕಷ್ಟು ಬದಲಾವಣೆ ಆಗಿದೆ. ಅದೇ ರೀತಿ ಮನೆಯಲ್ಲಿ ಹಲವು ರೀತಿಯ ಬದಲಾವಣೆಗಳಾಗುವುದನ್ನು ನಾವು ಕಾಣಬಹುದಾಗಿದೆ. ಹಿಂದೆಲ್ಲ ಹಂಚಿನ ಮನೆಗಳನ್ನು ನಿರ್ಮಿಸುತ್ತಿದ್ದರೆ, ಆದರೆ ಈಗ ಕಾಲ ಬದಲಾಗಿದೆ. ಜನರು ಬಿಲ್ಡಿಂಗ್ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದಾರೆ. ಒಂದು ವೇಳೆ ನೀವು ಹಳೆಯ ಮನೆಗಳನ್ನು ಸರಿಯಾಗಿ ಗಮನಿಸಿದ್ದರೆ ನಿಮಗೆ ಒಂದು ವಿಷಯ ತಿಳಿದು ಬರುತ್ತದೆ. ನೀವು ಹಳೆಯ ಮನೆಗಳನ್ನು ನೋಡಿದ್ದರೆ ಒಂದು ವಿಷಯವನ್ನು ಗಮನಿಸಿರಬೇಕು. ಅದೇನು ಅಂದರೆ, ಮನೆಗೆ ಎರಡು ಬಾಗಿಲುಗಳು ಇರ್ತಾ ಇತ್ತು. ಕ್ರಮೇಣ ಅದು ಬದಲಾಗಿದೆ. ಮುಚ್ಚುವಾಗ ಎರಡು ಬಾಗಿಲುಗಳನ್ನು ಎಳೆದು ಹಾಕಬೇಕಿತ್ತು. ಆ ದಿನಗಳಲ್ಲಿ ಮನೆಯ ಮುಖ್ಯ ದ್ವಾರವಾಗಲಿ ಅಥವಾ ಮನೆಯಲ್ಲಿರುವ ಕೋಣೆಗಳಾಗಲಿ ಪ್ರತಿಯೊಂದಕ್ಕೂ ಕೂಡ ಕೇವಲ ಒಂದು ಬಾಗಿಲು ಅಲ್ಲ, ಬದಲಾಗಿ ಎರಡು ಬಾಗಿಲುಗಳನ್ನು ಬಳಸಲಾಗುತ್ತಿತ್ತು. ಹಾಗಾದರೆ ಯಾಕೆ ಹಾಗೆ ಬಳಸಲಾಗುತ್ತಿತ್ತು, ಅದರ ಹಿಂದಿನ ಕಥೆ ಏನು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಅರೆ, ಒಂದೇ ಬಾಗಿಲಿನಿಂದ ಮನೆಯನ್ನು ಮುಚ್ಚಬಹುದು ಅಲ್ವಾ? ಹಾಗಿದ್ರೆ ಹಳೆಯ ಕಾಲದಲ್ಲಿ ಯಾಕೆ ಎರಡು ಬಾಗಿಲುಗಳನ್ನು ಬಳಸಲಾಗುತ್ತಿತ್ತು ಎಂಬುದನ್ನು ಎಂದಾದರೂ ಯೋಚಿಸಿದ್ದೀರಾ? ಮಾಹಿತಿಯ ಪ್ರಕಾರ ಹಿಂದಿನ ಕಾಲದಲ್ಲಿ ಮನೆಗಳನ್ನು ವಾಸ್ತು ಅಥವಾ ಹಿರಿಯರ ಸಲಹೆಯ ಮೇರೆಗೆ ನಿರ್ಮಿಸುತ್ತಿದ್ದರು. ಹಾಗಾಗಿ ಹಿರಿಯರ ಅಥವಾ ಜ್ಯೋತಿಷಿಗಳ ಸಲಹೆ ಮೇರೆಗೆ ಆ ರೀತಿಯಾಗಿ ಎರಡು ಬಾಗಿಲು ನಿರ್ಮಾಣ ಮಾಡ್ತಾ ಇದ್ದರು. ಮನೆಯ ಚೌಕಟ್ಟಿನ ಎರಡು ಬದಿಯಲ್ಲಿರುವ ಈ ಎರಡು ಬಾಗಿಲುಗಳು ಒಟ್ಟಿಗೆ ತೆರೆದು ಮುಚ್ಚುತ್ತಿದ್ದವು. ಒಂದು ಬಾಗಿಲು ಇನ್ನೊಂದು ಬಾಗಿಲು ಇಲ್ಲದೆ ಅಪೂರ್ಣ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಎರಡು ಬಾಗಿಲು ಬಳಸಲಾಗುತ್ತಿತ್ತು. ಜ್ಯೋತಿಷ್ಯದ ಪ್ರಕಾರ ಈ ಎರಡು ಬಾಗಿಲುಗಳನ್ನು ಒಂದು ಗಂಡ ಇನ್ನೊಂದನ್ನು ಹೆಂಡತಿಗೆ ಹೋಲಿಸಲಾಗುತ್ತದೆ. ಒಂದು ಮನೆ ಪರಿಪೂರ್ಣ ಎನಿಸಿಕೊಳ್ಳಬೇಕು, ಸಂಸಾರ ಸರಿಯಾಗಿ ನಡೆದುಕೊಂಡು ಹೋಗಬೇಕೆಂದರೆ ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು, ಒಟ್ಟಾಗಿ ಹೋಗಬೇಕು ಎಂದು ಹೇಳಲಾಗುತ್ತದೆ. ಅಂತೆಯೇ ಈ ಎರಡು ಬಾಗಿಲುಗಳನ್ನು ಕೂಡ ಎರಡು ಮನೆಯಲ್ಲಿನ ಪತಿ ಪತ್ನಿಗೆ ಹೋಲಿಸಲಾಗಿದೆ. ಎರಡು ಬಾಗಿಲುಗಳು ಕೂಡ ಸಮಾನವಾಗಿರುವುದು ಮುಖ್ಯ ಎಂದು ಕೂಡ ಹೇಳಲಾಗಿದೆ. ಆ ಕಾರಣಕ್ಕಾಗಿಯೇ ಹಿಂದಿನ ಕಾಲದಲ್ಲಿ ಎರಡು ಡೋರ್ ಇರುವ ಬಾಗಿಲುಗಳನ್ನು ಮಾಡಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಮನೆಯ ಮುಖ್ಯ ದ್ವಾರಕ್ಕೆ ಎರಡು ಬಾಗಿಲುಗಳು ಏಕೆ ಇರುತ್ತಿದ್ದವು ಎಂಬ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.